ಪುತ್ತೂರು ನಗರ ಯೋಜನಾ ಪ್ರಾಧಿಕಾರದ ಅಧಿಕಾರಿಯ ಸಹಿ ಫೋರ್ಜರಿ ಪ್ರಕರಣ ಗಮನಕ್ಕೆ ಬಂದಿದೆ ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ. ಅಧಿಕಾರಿಗೆ ಪೊಲೀಸ್ ದೂರು ನೀಡಲು ಹೇಳಿದ್ದೇನೆ, ಆದರೆ ಈವರೆಗೆ ದೂರು ನೀಡದಿರಲು ಕಾರಣ ಏನು ಎಂದು ತಿಳಿದಿಲ್ಲ ಎಂದವರು ಆ ಕುರಿತು ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಸಹಿ ಫೋರ್ಜರಿ ಆಗಿದೆ ಎಂದು ತಿಳಿದ ತಕ್ಷಣ ಅನುಮತಿ ಪತ್ರವನ್ನ ರದ್ದುಗೊಳಿಸಿದ್ದಾಗಿ ಅಧಿಕಾರಿ ತಿಳಿಸಿದ್ದು, ಪೊಲೀಸ್ ದೂರು ಕೊಡುವುದು ಬಿಡುವುದು ಅವರಿಗೆ ಬಿಟ್ಟ ವಿಚಾರ ಎಂದರು. ದೂರು ಕೊಡದೆ ಹೋದಲ್ಲಿ ಅಧಿಕಾರಿಯ ವಿರುದ್ಧ ತನಿಖೆ ಆಗುತ್ತದೆ, ಆತ ಸಸ್ಪೆಂಡ್ ಆಗ್ತಾರೆ ಎಂದವರು ಹೇಳಿದ್ದಾರೆ.
ಸಹಿ ಫೋರ್ಜರಿ ಆದರೆ ಅವ ಕಾರ್ಯದರ್ಶಿ ಹೋಗಿ ಅದಕ್ಕೆ ಕಂಪ್ಲೇಂಟ್ ಕೊಡಬೇಕು. ಅದಕ್ಕೆ ಪೂಡ ಅಧ್ಯಕ್ಷರು ಪೂಡ ರೆಸ್ಪಾನ್ಸಿಬಿಲಿಟಿ ಅಲ್ಲ. ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಎನ್ಕ್ವೈರಿ ಆಗ್ತದೆ.
ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳಿ.
ಅವರಿಗೆ ಅವಶ್ಯಕತೆ ಇದ್ದರೆ ಅವರ ಸಹಿ
ಆದ್ರೆ ಒಂದು ಸರ್ಕಾರಿ ಅಧಿಕಾರಿಯ ಸಹಿ ಫೋರ್ಜರಿ ಆಗ್ತದೆ ಅಂತ ಹೇಳಿದ್ರೆ ಅದು ಗಂಭೀರ ವಿಷಯ.
ಅಲ್ಲ, ಸರ್ಕಾರಿ ಅಧಿಕಾರಿಯ ಸಹಿ ಫೋರ್ಜರಿ ಆಗಿದ್ದಕ್ಕೆ ಅವರು ಆವಾಗಲೇ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಆನಂತರ ಕಂಪ್ಲೇಂಟ್ ಕೊಡಬೇಕಂತ ನಾವು ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅವರ ಫೋರ್ಜರಿ ಸಹಿ, ನನ್ನ ಸೈನ್ ಫೋರ್ಜರಿ ಆದರೆ ನಾನು ಹೋಗಿ ಕಂಪ್ಲೇಂಟ್ ಕೊಡಬೇಕು. ನನಗೆ ಇನ್ನೊಬ್ಬ ಒಂದು ನೀನು ಕಂಪ್ಲೇಂಟ್ ಕೊಡು ಅಂತ ನಾನು ಅವರಿಗೆ ಬೇಕಾದರೆ ಅವರ ಮೇಲೆ ಕಾನೂನು ಕ್ರಮ ತಗೊಳ್ಬೋದು. ಸರ್ಕಾರ ಫೋರ್ಜರಿ ಹೇಗೆ ಆಯಿತು, ಯಾಕೆ ಆಯಿತು, ಅವರಿಗೆ ಕಾನೂನು ಪ್ರಕಾರ ಅವರು ಕಂಪ್ಲೇಂಟ್ ಕೊಡಬೇಕಿದ್ರೆ ಕೊಡ್ತಾರೆ.
ಅಲ್ಲ ಸರ್, ಅವೊಂದು ಸರ್ಕಾರಿ ಅಧಿಕಾರಿ ಅಲ್ಲ, ನೀವು ಕೂಡ ರೆಸ್ಪಾನ್ಸಿಬಿಲಿಟಿ ಆಗುದಿಲ್ಲ ಅಂದ್ರೆ ನೆಕ್ಸ್ಟ್ ಬೇರೆ ಏನು ಕೂಡ ಹಾಗೆ ಆಗ್ಬೇಕು.
ಹೌದು ಅಲ್ಲ, ಅವ್ರದ್ದು ಅಧಿಕಾರಿ ಅವರು ನೋಡಿ, ಅವರ ಕಾನೂನು ಸಹಿ ಡೂಪ್ಲಿಕೇಟ್ ಆದರೆ ಅವನು ಕಂಪ್ಲೇಂಟ್ ಕೊಡಬೇಕು.
ಅಂದ್ರೆ ನೀವು ಸೂಚನೆ ಕೊಡ್ತೀರಾ, ನೀವು ಸೂಚನೆ
ನಾವು ಅವ್ರಿಗೆ ಹೇಳಿದ್ದೀವಿ, ನೀವು ಕಂಪ್ಲೇಂಟ್ ಕೊಡಿ, ಅದಕ್ಕೆ ಕಂಪ್ಲೇಂಟ್ ಕೊಡಬೇಕಿದ್ರೆ ಕಂಪ್ಲೇಂಟ್ ಕೊಡಿ, ಅದಕ್ಕೆ ಅವರು ಬೇಕಿದ್ರೆ ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ಅವರ ಮೇಲೆ ಇಲ್ಲದ್ರೆ ಸರ್ಕಾರ ಕಾನೂನು ಕ್ರಮವನ್ನು ತಗೊಳ್ಬೋದು.
ಅಲ್ಲ, ಅವರಿಗೆ ಈಗ ಅದು ಫೋರ್ಜರಿ ಹೌದಾ ಅಲ್ವಾ ಅನ್ನುವಂಥ ಅನುಮಾನ ಒಂದು ಸಾರ್ವಜನಿಕ ವಲಯದಲ್ಲಿ.
ತನಿಖೆ ಆಗ್ಬೇಡವಾ?
ಅದು ಅವರಿಗೆ ಬಿಟ್ಟದ್ದು. ಫೋರ್ಜರಿ ಆಗಿದ್ರೆ ಅವರು ಸಸ್ಪೆಂಡ್ ಆಗ್ತಾರೆ.
ಅಂದ್ರೆ ಅಧಿಕಾರಿಗಳನ್ನ ಮನಸ್ಸಾಕ್ಷ
ಫೋರ್ಜರಿ ಆಗಿ ಅಲ್ಲಿ ದಾಖಲೆಗಳಾದರೆ ಅವರ ಮೇಲೆ ಕಾನೂನು ಕ್ರಮ ಬಂದರೆ ಅವರು ಸಸ್ಪೆಂಡ್ ಆಗ್ತಾರೆ.
ಅಲ್ಲ, ತನಿಖೆ ಆಗ್ಬೇಕಲ್ಲ ಸರ್, ಈಗ ತನಿಖೆ ಆಗ್ಲಿಲ್ಲ ಅಂತ.
ತನಿಖೆ ಆಗಬೇಕು. ತನಿಖೆ ಆಗ್ಬೇಕಂತ ಹೇಳಿದ್ರೆ ಕಂಪ್ಲೇಂಟ್ ಅಲ್ಲ, ನಾನು ಅವರಿಗೆ ಫೋರ್ಜರಿ ಆಗಿದ್ರೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದೀನಿ.
ನೀವೇನಾದ್ರೂ ಸೂಚಿಸ್ತೀರಾ ಅವ್ರ ಹತ್ರ?
ಅವರು ಆ ಕೂಡಲೇ ಅವರು ಏನೋ ಸಹಿ ವ್ಯತ್ಯಾಸ ಬಂದ ಕೂಡಲೇ ನಾನು ಆದೇಶವನ್ನು ಕ್ಯಾನ್ಸಲ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಆನಂತರ ಅವರು ಕಂಪ್ಲೇಂಟ್ ಕೊಟ್ಟಿದ್ದೇನೆ ಅಂತ ನನ್ನ ಹತ್ರ ಹೇಳಿದ್ದಾರೆ. ನನಗೆ ಗೊತ್ತಿಲ್ಲ, ಅವ್ರು ಕಂಪ್ಲೇಂಟ್ ಕೊಡುವುದು ಬಿಡುವುದು ಅವರಿಗೆ ಬಿಟ್ಟ ವಿಚಾರ. ನಾವು ಅವರಿಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದೀವಿ, ಕಂಪ್ಲೇಂಟ್ ಕೊಡುವುದು ಬಿಡುವುದು ಅವರಿಗೆ ವಿಚಾರ. ಕಂಪ್ಲೇಂಟ್ ಕೊಡದೆ ಅವರು ತಪ್ಪು ಮಾಡಿದರೆ ಇವರ ಮೇಲೆ ಕಾನೂನು ಕ್ರಮ ಆಗ್ತದೆ, ಕೊಡದಿದ್ದರೆ ಅವರ ಮೇಲೆ ಕಾನೂನು ಕ್ರಮ ಆಗ್ತದೆ.